ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕನಕದಾಸರ ಜಯಂತಿಯ ಪ್ರಬಂಧ, ಕನಕದಾಸರ ಜಯಂತಿಯ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪೀಠಿಕೆ. ಕನಕದಾಸರು ಒಬ್ಬ ಮಹಾನ್ ವ್ಯಕ್ತಿ ಕವಿ. ಕನಕದಾಸರು ಒಬ್ಬ ಮಹಾನ್ ಭಕ್ತಿ ಕವಿ, ದಾರ್ಶನಿಕ, ಸಂಗೀತಗಾರ, ಸಮಾಜ ಸುಧಾರಕ, ಸಂಯೋಜಕರಾಗಿದ್ದರು. ಕನಕದಾಸರು ಚಿಕ್ಕಂದಿನಲ್ಲೂ ಶ್ರೀಕೃಷ್ಣ ಪರಮ ಭಕ್ತರಾಗಿದ್ದರು. ವಿವರಣೆ: ಕನಕದಾಸರು ಒಮ್ಮೆ ಪ್ರಖ್ಯಾತ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಬ ದೇವಸ್ಥಾನಕ್ಕೆ ಬಂದಿದ್ದರು. ಅವರು ಆದರೆ ಅವರು ಕೀಳ ಜಾತಿಯ ಕಾರಣಕ್ಕೆ ಕೀಳು ಜಾತಿಯ ಕಾರಣಕ್ಕೆ ಪ್ರವೇ ಪ್ರವೇಶ ನಿರಾಕರಿಸಲಾಯಿತು. ಅವರು ದೇವಸ್ಥಾನ ಹಿಂಭಾಗಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಿದರು. ಭಗವಾನ್ ಶ್ರೀಕೃಷ್ಣನ ಮೂರ್ತಿಯು ಕನಕದಾಸರು ನಿಂತಿರುವ ದಿಕ್ಕಿಗೆ ತಿರುಗಿತು ಮತ್ತು ದೇವಾಲಯದ ಗೋಡೆಯು ಕುಸಿದು ಕನಕದಾಸರಿಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಇಂದಿಗೂ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನದಲ್ಲಿ ಕನಕ ಕಿಟಕಿ ಎಂದು ಕರೆಯುತ್ತಾರೆ. ಅಲ್ಲದೆ ಸಂಗೀತ ಪ್ರಪಂಚಕ್ಕೆ ತನ್ನದೇ ಆದ ಕೊಡುಗೆಯನ್ನು ಮಂಡಿಗೆಗಳಲ್ಲಿ ರೂಪದಲ್ಲೂ ಕೊಟ್ಟಿದ್ದಾರೆ. ಕನ್ನಡ ಭಾಷೆಯ ಕೀರ್ತನೆಕಾರರು ಮತ್ತು ಪುರಂದರದಾಸರೊಂದಿಗೆ ಕರ್ನಾಟಕ ಸಂಗೀತಕ್ಕೆ ಕೊಡುಗೆಯನ್ನು ನೀಡಿದರು. ಅವರು ದಾಸ ಸಾಹಿತ್ಯದ ಮೂಲಕ ಜೀವನ ಪಾಠ ಸಾರಿದರು. ಕನಕದಾಸರು ಕನಕದಾಸರು ಎಂದಿಗೂ ಅಮರ. ಕನಕದಾಸರು ಕನಕದಾಸರು ಎಂದಿಗೂ ಅಮರ. ಇನ್ನು ಉಪಸಂಹಾರ. ಕನಕದಾಸರ ಕವಿ ಸಂತರ ಸಂಗಮ ತಮ್ಮ ಬದುಕು ಮತ್ತು ಸಾಹಿತ್ಯದಿಂದ ಮಹೋನ್ನತಿ ಮೆರೆದಿರುವ ಕನಕದಾಸರ ಬದುಕು ಮತ್ತು ಸಾಹಿತ್ಯಗಳು ಅಸ್ತವ್ಯಸ್ತವಾಗಿರುವ ನಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಮಾಡುತ್ತಿದೆ. ಕವಿಯಾಗಿ ಸಮಾಜದ ಅಂತರಂಗವನ್ನು ದರ್ಶಿಸಿದ ಸಂತರಾಗಿ ಆಧ್ಯಾತ್ಮಿಕ ಅಭ್ಯುದಯ ಪರಿಭಾವಿಸಿಕೊಂಡು ಕನಕದಾಸರು ಎಂದೆಂದಿಗೂ ಅಮರ. ಆಸೆ, ದುರಾಸೆ, ಮಹತ್ವಾಕಾಂಕ್ಷಿ, ಸವಾಲು, ಸಂಕೀರ್ಣಗಳಿಂದ ತಲ್ಲಣಗೊಂಡಿರುವ ಜನಸಮುದಾಯಕ್ಕೆ ಕನಕದಾಸರ ಬದುಕು ಸಾಂತ್ವನದ ಸಂಜೀವಿನಿಯಾಗಬಲ್ಲದು ಅಂತ ಹೇಳ್ತಾ ಈ ಒಂದು ಕನಕದಾಸರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಆದಷ್ಟು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ನೋಡಿ ಅಂತ ಹೇಳ್ತಾ ಆದಷ್ಟು ಶೇರ್ ಮಾಡಿ. Thank you, ಧನ್ಯವಾದಗಳು.